Welcome back. Silicon City Bengaluru ನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ನಿಲ್ಲುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಡಹಗಲೇ ಎರಡು ಗ್ಯಾಂಗ್ಗಳ ನಡುವೆ ಗ್ಯಾಂಗ್ ವಾರ್ ನಡೆದಿದೆ. ನಮ್ಮವರನ್ನ ಕಂಡ್ರೆ ನಿಮಗೆ ಯಾವುದೇ ಭಯ ಇಲ್ವಾ ಅಂತೇಳಿ ಪ್ರಶ್ನೆಯನ್ನ ಮಾಡಲಾಗಿದೆ. ನಮಗೆ ಮರ್ಯಾದೆ ಕೊಡಬೇಕು ಅಂತ ರೌಡಿಗಳು ಆವಾಜ್ ಬಿಟ್ಟಿದ್ದಾರೆ. ವೈನ್ ಸ್ಟೋರ್ ಮುಂದೆ ನಿಂತಿದ್ದಂತ ಇಬ್ಬರ ಮೇಲೆ ಹಲ್ಲೆ ಮಾಡಲಾಗಿದೆ. ಪುಡಿ ರೌಡಿಗಳ ಅಟ್ಟಹಾಸ ಜೋರಾಗ್ತಾ ಇದೆ ರಾಜ್ಯ ರಾಜಧಾನಿ Bengaluru ನಲ್ಲಿ. ಇದಕ್ಕೆ ಕಡಿವಾಣ ಹಾಕೋರು ಯಾರೂ ಇಲ್ವಾ ಹಾಗಾದ್ರೆ? ಹಾಡಹಗಲೇ ಎರಡು ಗ್ಯಾಂಗ್ಗಳ ನಡುವೆ ನಡೀತಾ ವಾರ್ ಎನ್ನುವಂಥದ್ದಾಗಿ ಇಲ್ಲಿ ಪ್ರಶ್ನೆ ಇದೆ. ನಮ್ಮನ್ನ ಕಂಡ್ರೆ ನಿಮ್ಗೆ ಭಯ ಇಲ್ವಾ ಅಂತೇಳಿ ವೈನ್ ಸ್ಟೋರ್ ಮುಂದೆ ನಿಂತವರಿಗೆ ಆವಾಜ್ ಹಾಕಿದ್ದಾರೆ. ನಮಗೆ ಮರ್ಯಾದೆ ಕೊಡಬೇಕು ಅಂತ ರೌಡಿಗಳು ಆವಾಜ್ ಬಿಟ್ಟಿರು. ವೈನ್ ಸ್ಟೋರ್ ಮುಂದೆ ನಿಂತಿದ್ದಂತ ಇಬ್ಬರ ಮೇಲೆ ಹಲ್ಲೆ ಮಾಡಲಾಗಿದೆ. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಈ ಘಟನೆ ಎಲ್ಲಾಗಿರೋದು, ಯಾರಿವರು ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಆದರೆ ಒಂದು ವಿಚಾರದ ಬಗ್ಗೆ ನೀವು ಇಲ್ಲಿ ಗಮನಿಸಲೇಬೇಕಾಗುತ್ತೆ. ರಾಜ್ಯ ರಾಜಧಾನಿ Bengaluru ನಲ್ಲಿ ಇತ್ತೀಚೆಗೆ ಏನೆಲ್ಲ ಪ್ರಕರಣಗಳು, ಘಟನೆಗಳು ನಡೀತಾ ಇವೆ ನೋಡ್ತಾ ಇರ್ಬೋದು ನೀವು ಕೂಡ.
ಜನ ಇದ್ರು, ಲಾಂಗು ಮಚ್ಚಿ ಹಿಡ್ಕೊಂಬಂದಿರೋದು.
ಹಾಂ
ಹಿಂದೆಗಡೆ ಇಕ್ಕೊಂಡವ್ರೆ, ನಾವು ನೋಡ್ಲಿಲ್ಲ. ಮೇಲ್ಗಡೆ ಹೋದ್ಮೇಲೆ ಅವಾಗ ಗೊತ್ತಾಯ್ತು.
ಹಾಂ
ಒಳಗಿಂದ ಹೊಡೆದು ಹೊಡೆದು ಈಚೆಗೆ ಬರುವಾಗ ನೋಡಿದ್ದು ಅವ್ರ ಕೈಯಲ್ಲಿ.
ಮೂರ್ ಕಾರ್ ಅಂತೆ ಸರ್, ಕಾರ್ ಅಲ್ಲಿ ನಿಲ್ಸಿದ್ರಂತೆ.
ಮನೇಲಿ ಯಾರ್ಯಾರಿದ್ರು?
ಏ ನಮ್ಮ ಮಾವ ಒಬ್ರು ಇದ್ರು, ಅವ್ರ ನಾದ್ನಿ ಅವ್ರ ಮನೇಲಿ ಅವ್ರು ಮನಿಕೊಂಡಿದ್ರು ಒಳಗಡೆ.
ಹಾಂ
ಬೋಟ್ ಹಾಕೊಂಡು ಇವ್ರು ಓಡ್ ಬಂದು ಎದ್ರಿಕೊಂಡು ಒಳಗೆ ಬೋಟ್ ತೆಗಿಂತಂದವ್ರೆ, ತೆಗೆದ್ಬಿಟ್ಟವ್ರೆ.
ಹಾಂ
ಬೋಟ್ ಹಾಕೊಬಿಟ್ಟವ್ರೆ.
ಹೇಳಮ್ಮ, ಎದ್ರಬೇಡ ಯಾಕೆ?
ಇವ್ರು ತೆಗಿ ತೆಗಿಂದವ್ರೆ, ತೆಗ್ದಿಲ್ಲ, ತೆಗೆದ್ಬಿಟ್ಟವ್ರೆ ಹುಡ್ಗಿ.
ಹ್ಞೂ
ಅವಾಗ ಹೋಗಿ ಒಳಗೆ ನುಗ್ಗಿ ಹೊಡೆದಿರೋದು.
ಇವ್ರು ಏನು ಕೆಲಸ ಮಾಡ್ತಾ ಇದ್ರಂತೆ ಹುಡುಗರು?
ಅವರು ಇದು ಗ್ಯಾಸ್ ಕೆಲ್ಸಕ್ಕೆ ಹೋಗ್ತಿದ್ರು ಅವ್ರ ತಂದೆ ಜೊತೆ, ರವಿಕುಮಾರ್ ಅಂತ.
ಹಾಂ ಈ ಹಿಂದೆ ಯಾವಾಗ ಈ ಹಿಂದೆ ಯಾವಾಗಾದ್ರೂ ಬಂದು ಈ ಥರ ಗಲಾಟೆ ಮಾಡಿದ್ರಾ?
ಮೂರು
ಈ ಹುಡುಗರಿಗೆ ಏನಾರು ಹೊಡೆದಿರೋದು ಆ ಥರ?
ಯಾವುದು ಇಲ್ಲ, ಇವತ್ತೇ ಇದೆ ಫಸ್ಟು.
ಹ್ಞೂ ಪೊಲೀಸರು ಬಂದಿದ್ರಾ?
ಹ್ಞೂ ಸಾರ್, ಇಲ್ಲಿ ಒಂಚೂರು ಇದ್ದಾರೆ.
ಹ್ಞೂ.
ಅಭಿ ಅಲಿಯಾಸ್ ಚಂದ್ರಶೇಖರ್ ನವೀನ್ ಕುಮಾರ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆ. ಹಲ್ಲೆಗೊಳಗಾದಂಥ ನವೀನ್ ಕಾಲ್ ಮಾಡಿ ಪುಡಿ ರೌಡಿಗಳು ಆವಾಜ್ ಹಾಕಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಆಪಲ್ ಸಂತು ಗ್ಯಾಂಗ್ ಮನೆಗೆ ನುಗ್ಗಿ ಹಲ್ಲೆಯನ್ನ ಮಾಡಿದ್ದಾರೆ. ಮನೆಯ ಒಳಗಡೆ ಅವಿತುಕೊಂಡ್ರು ಬಿಡದೆ ಹಲ್ಲೆಯನ್ನ ಮಾಡಿದೆ ಈ ಗ್ಯಾಂಗ್ ಎನ್ನುವಂಥದ್ದು ಗೊತ್ತಾಗಿದೆ. ಬ್ಯಾಡ್ರಹಳ್ಳಿಯ ವಿಘ್ನೇಶ ನಗರದ ನಂಜಪ್ಪ ಲೇಔಟ್ನ ಮೂರನೇ ಕ್ರಾಸ್ನಲ್ಲಿ ಹಲ್ಲೆ ಮಾಡಲಾಗಿದೆ. ನವೀನ್, ಚಂದ್ರಶೇಖರ್ ಅಲಿಯಾಸ್ ಅಭಿ ಇಬ್ಬರಿಗೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಗಮನಿಸ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ Bengaluru ನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಈ ಗ್ಯಾಂಗ್ ವಾರ್ ವಿಚಾರವಾಗಿ ಏನೆಲ್ಲ ಮಾಹಿತಿ ಇದೆ, ಯಾಕೆ ಗಲಾಟೆ ಆಯ್ತು, ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಮೊದಲೇದಾಗಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಈ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಾಗ್ತಾ ಇರುವಂತದ್ದು. ಯಾಕಂದ್ರೆ ಸಣ್ಣ ಪುಟ್ಟ ಕಾರಣಕ್ಕೂ ಸಿಗರೆಟ್ ಕೊಡದಂತಹ ಕಾರಣಕ್ಕೆ ಬೇಕರಿಯವ್ರ ಮೇಲೆ ಗಲಾಟೆ ಮಾಡುವಂಥದ್ದು ಮತ್ತು ಅವಾಜ್ ಹಾಕುವಂಥದ್ದು ಮತ್ತು ಅದೇ ರೀತಿಯಾಗಿ ರಸ್ತೆಯಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಬರೀ ಮುಖ ನೋಡಿದ್ರು ಕೂಡ ಹಲ್ಲೆ ಮಾಡುವಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂತದ್ದು. ಸದ್ಯಕ್ಕೆ ಈ ಸಿಲಿಕಾನ್ ಸಿಟಿ ಏನಾಗ್ತಾ ಇದೆ, ಇದು ಪುಡಿ ರೌಡಿಗಳ ಒಂದು ಅಡ್ಡೆ ಆಗ್ತಾ ಇದೆಯಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ನೋಡಿ, ಬಾರ್ ಮುಂದೆ ಸುಮ್ನೆ ನಿಂತ್ಕೊಂಡಿರ್ತಾರೆ, ವೈನ್ ಸ್ಟೋರ್ ಮುಂದೆ ನಿಂತಿದ್ದಂತಹ ಇಬ್ಬರು ಯುವಕರ ಮೇಲೆ ಇವರು ಹಲ್ಲೆ ಮಾಡಿರುವಂತದ್ದು. ನಮ್ಮನ್ ಕಂಡ್ರೆ ನಿಮಗೆ ಭಯ ಇಲ್ವಾ, ನಮ್ಮ ನಮಗೆ ಮರ್ಯಾದೆ ಕೊಡ್ಬೇಕು ಅಂತ ನಿಮಗೆ ಅನ್ಸಲ್ವಾ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವಾಗನ್ನು ಕೂಡ ಹಲ್ಲೆ ಮಾಡಿರುವಂತದ್ದು. ಈ ಅಭಿ ಅಲಿಯಾಸ್ ಚಂದ್ರಶೇಖರ್ ಮತ್ತು ಈ ನವೀನ್ ಕುಮಾರ್ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇನ್ನು ಈ ನವೀನ್ ಏನಿದ್ದಾನೆ, ಹೊಡೆಸ್ಕೊಂಡಾದ್ಮೇಲೆ ಆ ಅವಾಜ್ ಹಾಕಿದ್ದಾನೆ ಕಾಲ್ ಮಾಡಿ. ಇದರಿಂದ ಈ ಆಪಲ್ ಸಂತು ಗ್ಯಾಂಗ್ ಏನಿದೆ ಇದು ಫುಲ್ ರೊಚ್ಚಿಗೆದಿರುವಂತದ್ದು. ಅಷ್ಟು ಹೊಡೆದ್ರು ಕೂಡ ಮತ್ತೆ ಫೋನ್ ಮಾಡಿ ಆವಾಜ್ ಹಾಕಿದ್ದಾನೆ, ನಡೀರಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆ ಒಳಗಡೆ ಅವಿತ್ ಕುಳಿತುಕೊಂಡಿದ್ದಂತಹ ಈ ನವೀನ್ ಏನಿದ್ದಾನೆ ಆತನಿಗೆ ಎಳೆದ್ಕೊಂಡು ಬಂದು ಹಲ್ಲೆ ಮಾಡಿರುವಂತದ್ದು. ಬ್ಯಾಡ್ರಳ್ಳಿಯ ವಿಘ್ನೇಶ್ವರ ನಗರದ ನಂಜಪ್ಪ ಲೇಔಟ್ ನಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಸದ್ಯಕ್ಕೆ ಈ ನವೀನ್ ಮತ್ತು ಅಭಿಗೆ ಗಂಭೀರವಾದಂತಹ ಹಲ್ಲೆ ಕೂಡ ಆಗಿರುವಂತದ್ದು. ಹೀಗಾಗಿ ಇಪ್ಪತ್ತೇಳನೇ ತಾರೀಕು ನಡೆದಿರುವಂತಹ ಘಟನೆ ಇದು. ಇಪ್ಪತ್ತೆಂಟನೇ ತಾರೀಕು ಮನೆಗೆ ನುಗ್ಗಿ ಹಲ್ಲೆ ಕೂಡ ಮಾಡಿದ್ದಾರೆ. ಇನ್ನು ಅಡ್ಡ ಬಂದು ಅಂದ್ರೆ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ಬಿಡಿಸ್ಕೊಳ್ಳೋಕ್ ಬಂದಂತಹ ಈ ನವೀನ್ ಅವರ ತಂದೆ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಎಫ್ I R ಕೂಡ ದಾಖಲಾಗುತ್ತೆ. ಬ್ಯಾಡರಹಳ್ಳಿ ಪೊಲೀಸ್ ಠಾಣೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಈ ಕರಿಕಿರಣ, ದಂಧೆ ಶಿವ, ರೇವಂತು ಮತ್ತೆ ಆಪಲ್ ಸಂತು, ಕಾಂಪ್ಲೆಕ್ಸ್ ಅಭಿ ಮತ್ತು ರವಿ, ಆ ಈ ತುರೆ ಸೇರಿ ಏಳು ಜನರ ಎಫ್ I R ಕೂಡ ದಾಖಲಾಗಿರುವಂತದ್ದು. ಐದು ಆರೋಪಿಗಳನ್ನ ಈಗ ಅರೆಸ್ಟ್ ಕೂಡ ಮಾಡಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ಈ ಕಿರಣ, ತುರೆ ಸತೀಶ, ರೇವಂತು, ದಂಧೆ ಶಿವ ಮತ್ತು ಸೈಕೋ ಶಿವ ಇವರೇನಿದ್ದಾರೆ ಇವ್ರದೇ ಹಾವಳಿ ಇದರಲ್ಲಿ ಜಾಸ್ತಿ ಆಗಿರುವಂತದ್ದು. ಇನ್ನು ಈ ಈ ರೇವಂತ್ ಅನ್ನೋನ್ ಏನಿದ್ದಾನೆ ಇದರ ಒಂದು ಗಲಾಟೆಯ ಮಾಸ್ಟರ್ ಮೈಂಡ್ ಇವನೇ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಇಬ್ಬರು ಎಸ್ಕೇಪ್ ಆಗಿದ್ದಾರೆ, ಅವ್ರಿಗೂ ಕೂಡ ಪೊಲೀಸರು ಬಲೆಯನ್ನ ಬೀಸಿರುವಂತದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.